ಸಕಲೇಶ್ಪುರದ ಹತ್ರ ಯಾವುದೋ ಒಂದು ಕಾಡಲ್ಲಿ ಶೂಟಿಂಗ್ ನಡೆಯುವಾಗ ಒಂದು ಸೆಟ್ ಹಾಕಿದ್ರು, ಗುಡಿಸಲುಗಳ ಸೆಟ್. ನಾನು ಆ ಗುಡಿಸಲಲ್ಲಿ ಮಲ್ಕತ್ತಿದ್ದೆ. ನನಗೆ ಅರ್ಧ ರಾತ್ರಿಯಲ್ಲಿ ಎದ್ದು ಓಡಾಡೋ ಅಭ್ಯಾಸ. ಅರ್ಧ ರಾತ್ರಿಯಲ್ಲಿ ಎದ್ದು ಓಡಾಡುವಾಗಲೂ ಸೆಲ್ವಮು ಮತ್ತೆ ಶ್ರೀ ಸರ್ ಅಲ್ಲಿ ಕೂತಿರ್ತಿದ್ರು, ಅವ್ರು ಮಾತು ಕೇಳ್ತಿದ್ರು, ಮಾತಲ್ಲಿ ತೊದಲಿಕೆ ಇರ್ತಿತ್ತು. 3 ಗಂಟೆ ರಾತ್ರಿಗೆ, ಬೆಳಿಗ್ಗೆ 5:30ಗೆ ಎದ್ದು ನಾನು ರೆಡಿಯಾಗಿ 6 ಗಂಟೆಗೆ ಸೆಟ್ಗೆ ಹೋಗುವಾಗ ಅವರಿಬ್ಬರು ಸೆಟ್ಟಲ್ಲಿ ಇರ್ತಿದ್ರು. ಇದು ಹೇಗೆ ಅಂತ ನನಗೆ ಇವತ್ತಿನವರೆಗೂ ಅರ್ಥ ಆಗಿಲ್ಲ. ಈಗ ಇವರು ನಮ್ಮ ಸೆಲ್ವಂ ಸರ್ ಹೇಳಿದ್ರು, ಶ್ರೀ ಅವರು ರಾಕ್ಷಸ ಅಂತ. ನಿಜ ಹೇಳ್ತೀನಿ, ಅವರು ಕೆಲಸದಲ್ಲಿ ರಾಕ್ಷಸ. ಅವರಿಗೆ ಹಗಲು ಮತ್ತು ರಾತ್ರಿಯ ವ್ಯತ್ಯಾಸ ಗೊತ್ತಾಗ್ತಿರ್ಲಿಲ್ಲ ಕೆಲಸ ಮಾಡುವಾಗ. ಅವರು ಒಂದು ನಿಮಿಷ ಕೂತ್ಕೋತಿರ್ಲಿಲ್ಲ, ನಮ್ಮನ್ನು ಒಂದು ನಿಮಿಷ ಕೂತ್ಕೊಳ್ಳೋಕೆ ಬಿಡ್ತಾ ಇರಲಿಲ್ಲ. ಒಟ್ಟು ಸೆಟ್ಟಲ್ಲಿ ಒಬ್ಬರಿಗೊಬ್ಬರು ಪೈಪೋಟಿ ಪೈಪೋಟಿ ರೀತಿಯಲ್ಲಿ. ಈಗ ಉದಾಹರಣೆಗೆ ಯತೀರ ಸಾರು, ನಮ್ಮ ಗಣೇಶಣ್ಣ, ನನ್ನ ಮಗಳ ಪಾತ್ರ ಮಾಡಿರುವಂತ ಸೌಜನ್ಯ ಮೇಡಮ್, ಆಮೇಲೆ ಅವರ ಪತಿಯ ಪಾತ್ರ ಮಾಡಿರುವಂತ ಮುನಿ, ನಾವೆಲ್ಲರೂ ಸೇರ್ಕೊಂಡು ಮೊದಲೇ ಮಾತಾಡ್ಕೊಂಡಿದೀವಿ. ನಾವು ಇದು ಪಾತ್ರ ತರ ಮಾಡೋದು ಬೇಡ, ನಾವು ಆಕ್ಟ್ ಮಾಡೋ ತರ ಮಾಡೋದು ಬೇಡ, ನಾವೊಂದು ಚಾಲೆಂಜಿಂಗ್ ಆಗಿ ತಗೊಳ್ಳೋಣ, ಇದನ್ನ ಸ್ಪರ್ಧೆ ರೀತಿಯಲ್ಲಿ ಮಾಡೋಣ ಅಂತ ಪ್ರತಿಯೊಬ್ಬರು ಅದೇ ರೀತಿಯಲ್ಲಿ ಆಕ್ಟ್ ಮಾಡಿದ್ದಾರೆ. ಚರಿಷ್ಮಾ ಅವ್ರು ಇರ್ಬೋದು, ನನ್ನ ಕಂದ ಸುನಾಮಿ ಕಿಟ್ಟಿ ಅವ್ರು ಇರ್ಬೋದು. ಒಂದು ಮಾತು ಹೇಳ್ಬೇಕು ನಿಮ್ಗೆ. ನನ್ನನ್ನು ಮೊದಲು ಇದಕ್ಕೆ ಆಯ್ಕೆ ಮಾಡ್ಕೊಂಡು ಅವರ ಕಚೇರಿಯಲ್ಲಿ, ನಮ್ಮ ಮೂರ್ತಿ ಸರ್ ಕಚೇರಿಯಲ್ಲಿ ಆಯ್ಕೆ ಮಾಡ್ಕೊಂಡ್ರು. ಸರ್, ನೀವು ಇಂಥ ಪಾತ್ರ ಮಾಡಬೇಕು ಅಂತಂದ್ರು. ಒರಟು ಸರ್ ಕತೆ ಹೇಳಿದ್ರು. ಹೀರೋ ಯಾರು ಅಂತ ಕೇಳಿದಾಗ ಸುನಾಮಿ ಕಿಟ್ಟಿ ಅಂದ್ರು. ನನಗೆ ಅಲ್ಲೇ ನಡಗಲಿಕ್ಕೆ ಶುರು ಆಯ್ತು. ಅಷ್ಟೊತ್ತಿಗಾಗಲೇ ಈ ಮನುಷ್ಯನ ಬಗ್ಗೆ ತುಂಬಾ ಕೇಳ್ಬಿಟ್ಟಿದ್ದೆ ನಾನು. ಸೆಟ್ಟಿಗೆ ಹೋಗಿ ಆ ಮನುಷ್ಯ ನನ್ನ ಜೊತೆ ಮಾತಾಡಿದ ಮೇಲೆ ನನ್ಗನ್ನಿಸ್ತು, ಇದು ಮಗು, ಮಗುವಿನಂಥ ಮನಸ್ಸಿನ ಹುಡುಗನ ಒಳಗೆ ಯಾಕೆ ಈ ತರದೆಲ್ಲ ಬಂತು ಅಂತ ಹೇಳಿ ಇಷ್ಟರವರೆಗೆ ಅವರನ್ನ ಬ್ರೈನ್ ವಾಶ್ ಮಾಡ್ತಾ ಬಂದಿದ್ದೀನಿ. ಪರಿಪೂರ್ಣ ಮನುಷ್ಯರಾಗಿದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ಈ ಕೋರದ ಒಳಗೆ ಒಂದು ಅದ್ಭುತವಾದಂಥ ಕಥೆ ಇದೆ. ದಯವಿಟ್ಟು ನನ್ನ ಮಾಧ್ಯಮ ಮಿತ್ರರು, ಅಣ್ಣಂದ್ರು, ತಂಗಿಯಂದ್ರು ಎಲ್ಲರೂ ಸೇರ್ಕೊಂಡು ನೀವು ನಮಗೆ ಸಪೋರ್ಟ್ ಮಾಡಿದ್ರೆ, ನಮ್ಮ ಮೂರ್ತಿ ಸಾರ್ ಇರ್ಬೋದು, ಒರಟ ಶ್ರೀ ಸಾರ್ ಇರ್ಬೋದು, ಅವರು ಮಾಡಿದಂಥ, ಅವರು ಹಾಕಿರುವಂಥ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗುತ್ತೆ ಅಂತ ಕೇಳ್ಕೊತಿದ್ದೀನಿ. ನಿಮ್ಮ ಎಲ್ಲರ ಸಹಕಾರ ನಮಗೆ ಮುಖ್ಯ ಆಗುತ್ತೆ. ಜಾಸ್ತಿ ಮಾತಾಡಿದಂತ ಕಾಣುತ್ತೆ, ಅಣ್ಣ ಹೋಗ್ಬಿಟ್ರು ಕೆಳಗೆ. Thank you.
ಒಳಗಡೆ ನನ್ನ ಪಾತ್ರ ಪ್ರವೇಶ ಆಗುತ್ತೆ. ನಾನು ಇಲ್ಲಿ ನಾಯಕಿಯ ತಂದೆಯಾಗಿ ಕಾಣಿಸ್ಕೊಂಡಿದ್ದೀನಿ. ವಯಸ್ಸಾಯ್ತು ನನಗೂ. 2 ವರ್ಷದಿಂದ ನಾನು ಹೀರೋಯಿನ್ ಜೊತೆ ಡುಯೆಟ್ ಹಾಡಿದ್ದೆ ಹೀರೋ ಆಗಿ. ಟಕ್ ಅಂದ್ಬಿಟ್ಟು ಬಡ್ತಿ ಕೊಟ್ರು. ಬಟ್ ಇದ್ರಲ್ಲಿ ಒಂದು ಲಕ್ ಏನು ಅಂತ ಅಂದ್ರೆ, ಎರಡು ಶೇಡ್ ಇದೆ. ಒಂದು ಯಂಗ್ ಗೆಟಪ್ ಅಲ್ಲೂ ಇರ್ತೀನಿ, ಓಲ್ಡ್ ಗೆಟಪ್ ಅಲ್ಲೂ ಕಾಣಿಸ್ಕೊಳ್ತೀನಿ. ಎರಡು ಶೇಡ್ ಇರುವಂತಹ ಒಂದು ಅಪರೂಪದ ಪಾತ್ರ.
ಬಹಳಷ್ಟು ಜನ ಆಲ್ರೆಡಿ ಸಿನಿಮಾ ನೋಡಿರೋರು, ಅದು ಇನ್ಕ್ಲೂಡಿಂಗ್ ನಮ್ಮ ಒಬ್ಬ ಕಲಾವಿದನಿಗೆ ಯಾವಾಗ ಅದೊಂದು ಖುಷಿ ಆಗುತ್ತೆ ಅಂದ್ರೆ, "ಯತಿ, ನೀನ್ ಸೂಪರ್ ಮಾಡಿದ್ಯಮ್ಮ" ಅನ್ನೋ ಒಂದು ಮಾತು ಕೇಳಿದಾಗ ಖುಷಿ ಆಗುತ್ತೆ. ಆ ಮಾತು ಬಂತು. ಅದಕ್ಕೆ ಎಲ್ಲಕ್ಕಿಂತ ಮೊದಲು ಬಂದಿದ್ದು ನಮ್ಮ ಮಠ ಸಾರಿಂದ. ಅವರು ಡಬ್ ಮಾಡಕ್ ಹೋದಾಗ ನನ್ನ ಸೀನ್ ನೋಡ್ಬಿಟ್ಟು ಫೋನ್ ಮಾಡಿ ಬಹಳ ಹೊಗಳಿದ್ರು. ನನಗೆ ನಾನೇ ವೇದಿಕೆ ಮೇಲೆ ಹೇಳ್ಕೋಬಾರ್ದು ಆಕ್ಚುಲಿ. ಆದ್ರೆ ಒಂದು ಸಿನಿಮಾ ಮಾಡಿದ ನಂತರ ನಾವು ಮಠ ಸರ್ ಹೇಳಿದ್ರು, ಸೆಟ್ ಅಲ್ಲಿ ಸಕಲೇಶ್ಪುರ, ಕಳಸದಲ್ಲೆಲ್ಲ ಬಹಳ ಕಷ್ಟಪಟ್ಟಿದ್ವಿ. ಎಲ್ಲ ಕಾಡಲ್ಲೇ ಶೂಟ್ ಮಾಡ್ತಿದ್ರು, ಸೆಟ್ ಅಲ್ಲಿ ಶೂಟ್ ಮಾಡ್ತಿದ್ರು. ಯತಿ, 10 ಗಂಟೆ ಕಳಿಸ್ಬಿಡ್ತೀನಿ ಅಂದ್ಬಿಟ್ಟು ಬೆಳಗ್ಗೆ 6:30ವರೆಗೂ ಶೂಟ್ ಮಾಡಿಸಿದ್ದಾರೆ ಬಹಳ ಪ್ರೀತಿಯಿಂದ. ಒಬ್ಬ ಕಲಾವಿದನಾಗಿ ಸೆಲ್ವಂ ಸರ್ ಅಷ್ಟೇ, ಒಂದ್ಸಲ ಅಂತೂ ಬೆಂಕಿ ಅಂತ ಅವ್ರ ಹತ್ರಕ್ಕೆ ಹೋಗ್ಬಿಟ್ಟಿದ್ರು, ಕ್ಯಾಮ್ರಾ ಬಿಟ್ಟು ಓಡೋಗ್ಬಿಟ್ಟಿದ್ರು. ಸ್ಕ್ರೀನ್ ಮೇಲೆ ನೀವು ನೋಡ್ತಾ ಇದ್ದೀರಾ, ಇವರೆಲ್ಲೂ ಪ್ಯಾನ್ ಇಂಡಿಯಾ ಸಿನಿಮಾ ಅಥವಾ ದೊಡ್ಡ ಸಿನಿಮಾ ಅಂತ ಎಲ್ಲೂ ಬಾಯ್ ಬಿಟ್ಟು ಯಾರು ಹೇಳ್ತಾ ಇಲ್ಲ. ಆದ್ರೆ ಸ್ಕ್ರೀನ್ ಮಾತಾಡ್ತಾ ಇದೆ. ಸ್ಕ್ರೀನ್ ಮಾತಾಡೋದಕ್ಕೆ ಕಾರಣ ಮೂರ್ತಿ ಅವರು, ಶ್ರೀ ಅವರು, ಸೆಲ್ವಂ ಅವರು, ಅಲ್ಲಿ ಸೆಟ್ ಹುಡುಗರುಗಳು, ಬೇರೆ ಎಲ್ಲ ಪ್ರತಿಯೊಬ್ಬ ಕಲಾವಿದರು. ಕಿಟ್ಟಿನ ನಾವು ಮರಿಬಾರ್ದು. ನಾನು ಮೊದಲು ಮೊದಲು ಕಿಟ್ಟಿ ಸುಮ್ಮನೆ ಟಿವಿ ಶೋ ಇಂದ ಬಿಲ್ಡಪ್ ಹೀರೋ ಆಗ್ಬಿಟ್ಟಾನೆ, ಏನಿದು ಕತೆ ಅಂತ ಮನ್ಸಲ್ಲಿ ಅನ್ಕೊಂಡಿದ್ದೆ. ಹೌದು, ಒಬ್ಬ ಪತ್ರಕರ್ತನಾಗಿ ನಮ್ ಸ್ವಲ್ಪ ಅನುಮಾನಗಳು ಜಾಸ್ತಿ ಇರ್ತವೆ. ಸೊ ಹಾಗಾಗಿ ಆ ತರ ಅನ್ಕೊಂಡಿದ್ದೆ. ಇಲ್ಲ, ನಿಜ ಹೇಳ್ಬೇಕು ಅಂತಂದ್ರೆ ಅವ್ನು ರಿಯಾಲಿಟಿ ಶೋ ವಿನ್ನರ್ ಎಲ್ಲ ಆಗಿದ್ರು ಕೂಡ ಅಲ್ಲೇನಾದ್ರು ಸಣ್ಣ ಟಿಪ್ಸ್ ಕೊಟ್ರು ಕೂಡ ತಗೊಂಡು ಮಾಡ್ತಿದ್ದ ಕಿಟ್ಟಿ. ನನ್ಗೆ ಅವಾಗ ತುಂಬಾ ಖುಷಿ ಆಯ್ತು, ದಾರಿ ತುಂಬಾ ದೊಡ್ಡದಿದೆ ಅಂತ. ಇನ್ನು ಚರಿಷ್ಮಾ ನಮ್ಗೆ ಹೊಸ ಪರಿಚಯ. ಇನ್ನು ಮುನಿ ಮತ್ತೆ ಸೌಜನ್ಯ ತಿಂದಾಕ್ಬಿಟ್ಟಿದ್ದಾರೆ ಅಪ್ಪ ಅಮ್ಮ ಆಗಿ. ಕಾಫಿ ಎಸ್ಟೇಟು, ಟೀ ಎಸ್ಟೇಟು, ಕಾಡು, ಈ ತರದೆಲ್ಲ ಒಂದು ಶೂಟಿಂಗ್ ಮೂಡಲ್ಲಿತ್ತು. ಸಿನಿಮಾ ನಾನು ನೋಡಿದ್ದೀನಿ, ಸುಳ್ಳು ಹೇಳ್ಬಾರ್ದು ನೋಡಿಲ್ಲ ಅಂತ. ಸೆಕೆಂಡ್ ಹಾಫ್, ಫಸ್ಟ್ ಹಾಫ್ ನೋಡಿ ಡಿಸಿಷನ್ ಬರಬೇಡಿ. ಸೆಕೆಂಡ್ ಹಾಫ್ ನೋಡಿದ್ರೆ ನೀವೇ ಬಂದು ಖುದ್ದಾಗಿ ಪ್ರಚಾರ ಮಾಡ್ತೀರಾ. ಅಷ್ಟರ ಮಟ್ಟಿಗಿನ ಗಟ್ಟಿತನದ ಪಾತ್ರ, ಕತೆಗೊಂದು ಹಿನ್ನೆಲೆ, ಎಲ್ಲರ ಅದ್ಭುತವಾದ ಅಭಿನಯದ ಸಮ್ಮಿಶ್ರಣ ಇದೆ ಅಂತ ನಾನು ಬಹಳ ಹೆಮ್ಮೆಯಿಂದ ಮನಸಾರೆ ಹೇಳಲಿಕ್ಕೆ ನಾನು ಬಯಸ್ತೀನಿ. ಎಲ್ಲರೂ ಡೈರೆಕ್ಟರ್ ಬಗ್ಗೆ ಹೊಗಳ್ತಾನೆ ಇದ್ರು. ನಾನು ಹೊಗಳೋದು ಅಂತಲ್ಲ, ಮೆನ್ಷನ್ ಮಾಡಬೇಕು. ಅಂದ್ರೆ ಒಬ್ಬ ನಿರ್ದೇಶಕನಿಗೆ ಆ ಹಸಿವು ಮತ್ತೆ ಹಠ ಇದ್ದಾಗ ಮಾತ್ರನೇ ಈ ತರದೊಂದು ಔಟ್ಪುಟ್ ಬರೋದಕ್ಕೆ ಸಾಧ್ಯ. ಅದನ್ನ ನಾವೆಲ್ಲರೂ ಸಾಕ್ಷೀಭೂತರಾಗಿದ್ದೀವಿ. ಇವಾಗ ಮಠ ಸರ್ ಹೇಳ್ದಂಗೆ ಊಟ ಮಾಡ್ತಿರಲ್ಲ, ಅವ್ರಿಗೋಸ್ಕರ ನಾನು ಒಬ್ಬನೇ, ಅವ್ರು ಹೇಳಿ, ನಾನು ಹೇಳ್ಬಾರ್ದು. ಸೊ ಒಂದು ಸೆಟಪ್ ಎಲ್ಲ ಮಾಡ್ಕೊಂಡು ನಾನು ಕಾಯ್ಕೊಂಡು ಕೂತಿರ್ತಿದ್ದೆ. ಸೊ ಆ ತರದೊಂದು ದೊಡ್ಡ ಅನುಭವ ಕೊಟ್ಟಂತಹ ಸಿನಿಮಾ ಅಂತ ಹೇಳ್ತೀನಿ. ಮೂರ್ತಿಯವ್ರ ಜಾಗದಲ್ಲಿ ಬೇರೆ ಯಾರಾದ್ರೂ ಇದ್ದಿದ್ರೆ ಮೋಸ್ಟ್ಲಿ ಸಿನಿಮಾ ಈ ಲೆವೆಲ್ ಬರ್ತಿರಲಿಲ್ಲ ಅಂತ ಖಡಾಖಂಡಿತವಾಗಿ ಹೇಳ್ತೀನಿ. ಯಾಕಂದ್ರೆ ಸಿನಿಮಾ ಬೆಳೀತಾ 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 ಒಬ್ಬ ಡೈರೆಕ್ಟರ್, ಒಬ್ಬ ಆರ್ಟಿಸ್ಟ್ ಆಗಿ ನನಗೆ ಗೊತ್ತಾಗುತ್ತೆ, ಅರ್ಥ ಆಗುತ್ತೆ, ಅದ್ರದ್ದು ಗಾತ್ರ ಬೆಳೀತಾ ಹೋಗುತ್ತೆ. ಬೇರೆಯವರಾಗಿದ್ರೆ ಹೋಗೋ ಸಾಕು, ಹಾಕಿರೋ ದುಡ್ಡು ಹೋದ್ರೆ ಹೋಗ್ಬಿಡ್ಲಿ ಅಂತ ಬಿಟ್ಬಿಟ್ಟಿರೋರು. ಆದ್ರೆ ಅವರು ಗಟ್ಟಿ ಮನ್ಸು ಮಾಡಿ ಏನೇನೋ ಕಷ್ಟಪಟ್ಟಿರ್ತಾರೆ, ನಂಗೆ ಗೊತ್ತು. ಫೈನಾನ್ಸ್ ಹೊಂದ್ಸಕ್ಕೆ ಇಲ್ಲಿವರೆಗೂ ತಂದಿದ್ದೀರಾ, ಸಿನಿಮಾ ರಿಲೀಸ್ ತಂದಿದ್ದೀರಾ. ಬಾಲಾಜಿ, ವಿನೋದ್ ಅವರೆಲ್ಲ ನಿಮ್ಗೆ ಸಪೋರ್ಟ್ ಮಾಡ್ತಿದ್ದಾರೆ. ಅಂತಹ ಒಂದು ದೊಡ್ಡ ಸಿನಿಮಾದಲ್ಲಿ ಒಂದು ವಿಶೇಷವಾದ ಸಿನಿಮಾ, ಒಂದು ರೆಗ್ಯುಲರ್ ಹೀರೋ ಬಂದ, ಹೀರೋಯಿನ್ ಬಂದ, ಡುಯೆಟ್ ಆ ಥರದಲ್ದೇನೆ ಒಂದು ಏನೋ ಹೇಳಬೇಕು ಅಂತ ಹೊರಟಿರುವ ಶ್ರೀ ಮತ್ತೆ ಮೂರ್ತಿ ಅವರ ಪ್ರಯತ್ನಕ್ಕೆ ನಮ್ಮ ಎಲ್ಲ ಗಣೇಶಿಂದ ಹಿಡಿದು ಪ್ರತಿಯೊಬ್ಬ ಕಲಾವಿದರುಗಳಿಗೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ತಾ, ನಿಮ್ಮೆಲ್ಲರ ಬ್ಲೆಸ್ಸಿಂಗ್ಸ್ ಇರಲಿ ಅಂತ ಕೇಳ್ಕೊಂಡು ನಾನು ಮಾತು ಮುಗಿಸ್ತೀನಿ.
ನಮ್ಮಂತ ಬಡ ಸಾಹಿತಿಗಳು ನಮ್ಮಂತವ್ರಿಗೆ ಅವಕಾಶ ಕೊಡಿ. ಹಾಗೆ ಈ ಸಿನಿಮಾ ಒಂದು ಒಳ್ಳೆ ಮಟ್ಟದಲ್ಲಿ ಯಶಸ್ಸು ಕಾಣೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ನಿಮ್ಮ ಎಲ್ಲ ಪ್ರೀತಿ ವಿಶ್ವಾಸಗಳು ನಮ್ಮ ಮೇಲೆ ಇರಲಿ ಅಂತ, ನಮ್ಮ ಕೋರ ಟೀಮ್ ಮೇಲೆ ಇರಲಿ ಅಂತ ಹೇಳಿ ನಾನು ಕೇಳ್ಕೊಂತೀನಿ.
ಸಾಹಿತಿ ಸರ್, ತಾವು ಗಿರೀಶ್ ಸರ್ ಸಂಕಲನಕಾರ. Okay, Selvam sir, okay please sir, ಮಧ್ಯೆ ಹೋಗ್ಬಿಡಿ ಸರ್ ಪ್ಲೀಸ್, ಮಧ್ಯೆ ಮಧ್ಯೆ.
ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಒಂದು ಇಬ್ಬರಿಗೆ thanks ಹೇಳ್ಬೇಕು. ಮೂರ್ತಿ ಸರ್ ನಮ್ಮ ಫ್ಯಾಮಿಲಿ ಮೆಂಬರ್. ಅವರೆಲ್ಲ ಮಾಡೋ ಸಿನಿಮಾಗೂ ಫಸ್ಟ್ ನನ್ನ ಕರೀತಾರೆ, ಫ್ರೀ ಇದ್ದೀರಾ ಅಂತಾರೆ. ನನಗೋಸ್ಕರ ಒಂದ್ ಮಂತ್ ಬೇಕಾದ್ರೆ ಮುಂದೆ ಹಾಕಿ ನಾವು ಮಾಡ್ತಾರೆ. ಸೊ ಮೂರ್ತಿ ಸರ್ thanks ಈಗ ಅವಕಾಶ ಕೊಟ್ಟಿದ್ದಕ್ಕೆ. ಎರಡನೇದು ನಮ್ಮ ಡಾರ್ಲಿಂಗ್ ಡೈರೆಕ್ಟರ್. ಸೊ ಅವ್ರ ಜೊತೆ ನನ್ನ ಫಸ್ಟ್ ಸಿನಿಮಾ ಇದು. ನಂದು ಒಂದು 30 ಫಿಲಿಮ್ಸ್ ಆಗಿದೆ. ಸೊ ಅವ್ರ ಜೊತೆ ಹೆಂಗೆ ಇವರು ನಮ್ಗೆ ಸಿಂಕ್ ಆಗ್ತಾರ ಇಲ್ವಾ, ಅವ್ರ ಬಾಡಿ ನೋಡಿದ್ರೆ ಇಷ್ಟ ಹೈಟ್ ಇದೆ, ಹೆಂಗೆ ಏನು ಅಂತ ಭಯ ಪಟ್ಕೊಂಡಿದ್ದೆ. ನಿಜವಾಗ್ಲೂ ಅವರು ಒಂದು ಮಗು ತರ, ವರ್ಕಲ್ಲಿ ರಾಕ್ಷಸ, ಊಟನೂ ಮಾಡಲ್ಲ, ಆ ತರ ಒಂದು ವರ್ಕರು. ನಾನು ಮಾಡಿದ್ದ 30 ಸಿನಿಮಾದಲ್ಲಿ ನನಗೆ ಬೆಸ್ಟ್ ಡೈರೆಕ್ಟರ್ ಅಂದ್ರೆ ಸೊ ಸಿರಿ ಅವರು. ಅವ್ರ ಜೊತೆ ಕಲಿಯೋದು ತುಂಬಾ ಇದೆ ಆಕ್ಚುಲಿ. ಸೊ ನಾನು ಕೂಡ ಕೆಲವರು ಕಲ್ತಿದ್ದೀನಿ ಅವ್ರ ಜೊತೆ ವರ್ಕ್ ಮಾಡಿ. ಸೊ ಸಿರಿ ಸರ್ thank you. ಮತ್ತೆ ಈ ಸಿನಿಮಾಗೆ ಒಳ್ಳೆ ಮ್ಯೂಸಿಕ್ ಕೊಟ್ಟಿದ್ದಾರೆ ಹೇಮಂತ್ ಸರ್, ನಿಮಗೂ ಕೂಡ. ಆಮೇಲೆ ಏನೇ ನಾವು ಮಾಡಿದ್ರು ಅದು ಎಷ್ಟು ಬೇಕು ಎಷ್ಟು ಬೇಡ ಅಂತ ಇಡೋದು ನಮ್ಮ ಎಡಿಟರ್.